ಜೀವನ್ಮರಣ ಪರಿಸ್ಥಿತಿಯಲ್ಲಿರುವ ಶೋಭಾ ಪೂಜಾರಿ ಜೊತೆಗೆ ಬೆಳಪುವಿನ ಗ್ರಾಮಸ್ಥರಿದ್ದೇವೆ. ದೇವಿಪ್ರಸಾದ್ ಶೆಟ್ಟಿ ಬೆಳಪು. ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿ ಅವರು ಮಣ್ಣಗೋಳಿಯ ಶೋಭಾ ಪೂಜಾರಿಯವರ ಮನೆಗೆ ಇಂದು ಸಂಜೆ 4 ಗಂಟೆಗೆ ಭೇಟಿ ನೀಡಿ ಸಾಂತ್ವನ ನೀಡುವ ಜೊತೆಗೆ 25,000 ರೂಪಾಯಿಯನ್ನು ಹಸ್ತಾಂತರ ಮಾಡಿರ್ತಾರೆ. ಈ ಘಟನೆ ನಡೆದ ತಕ್ಷಣ ದೇವಿಪ್ರಸಾದ್ ಶೆಟ್ಟಿ ಅವರು ಕಾಪು ಕ್ಷೇತ್ರದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಹಾಗೂ ಉಡುಪಿ ಕ್ಷೇತ್ರದ ಶಾಸಕ ಯಶಪಾಲ್ ಸುವರ್ಣ ಅವರನ್ನು ಸಂಪರ್ಕಿಸಿ ತುರ್ತು ಚಿಕಿತ್ಸೆಗೆ ಬೇಕಾದ ವ್ಯವಸ್ಥೆಯನ್ನು ಕೂಡಲೇ ಕೈಗೊಳ್ಳುವಂತೆ ವೈದ್ಯರಲ್ಲಿ ಮಾತುಕತೆ ನಡೆಸುವಂತೆ ತಿಳಿಸಿರ್ತಾರೆ. ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಈಗಾಗಲೇ ಮಾಡಿರುವುದು ಸಂತಸದ ವಿಷಯ. ವರ್ಗಾವಣೆ ಹಂತದಲ್ಲಿದ್ದ ತಹಶೀಲ್ದಾರರನ್ನು ಕೂಡಲೇ ಮನೆಗೆ ಕರೆಸಿಕೊಂಡು ಸಂತ್ರಸ್ತರ ಬಳಿ ಚರ್ಚೆ ನಡೆಸಲು ದೇವಿಪ್ರಸಾದ್ ಶೆಟ್ಟಿ ಅವರು ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಪೂರ್ಣ ಚಿಕಿತ್ಸಾ ದಾಖಲೆ ಒದಗಿಸಿದಲ್ಲಿ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇವೆ ಎನ್ನುವ ಭರವಸೆಯನ್ನು ಸಂತ್ರಸ್ತರ ಕುಟುಂಬದವರಿಗೆ ನೀಡಿದ್ದಾರೆ. ಈ ಹಿಂದೆಯೂ ಶೋಭಾ ಪೂಜಾರಿ ಅವರಿಗೆ ಸಹಕಾರ ನೀಡಿದ್ದೇನೆ. ಇಂಥ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಸಹಕಾರ ನೀಡಲು ತಿಳಿಸಿದ್ದೇನೆ. ಯಾವುದೇ ಭಯ ಬೀಳುವ ಅಗತ್ಯವಿಲ್ಲ. ಶೋಭಾ ಪೂಜಾರಿ ಜೊತೆಗೆ ಗ್ರಾಮಸ್ಥರು ನಾವಿದ್ದೇವೆಂದು ಬೆಳಪು ದೇವಿಪ್ರಸಾದ್ ಶೆಟ್ಟಿ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ್ದಾರೆ.
ನಮ್ಮ ಹೆಮ್ಮೆಯ ಘನ ಅಧ್ಯಕ್ಷರಾದ ಡಾಕ್ಟರ್ ದೇವಿಪ್ರಸಾದ್ ಶೆಟ್ಟಿಯವರು ಆಗಮಿಸಿ ಸಾಂತ್ವನವನ್ನು ಹೇಳ್ತಾ ಇದ್ದಾರೆ. ಶೋಭಾ ಪೂಜಾರಿ ಮನೆಗೆ ಆಗಮಿಸಿ ಮನೆಯ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿದ್ದಾರೆ. ಹಾಗೆಯೇ ಈ ಮೊದಲು ಕೂಡ ಅವರು ತತ್ಕ್ಷಣ ಮೊನ್ನೆ ಘಟನೆ ನಡೆದ ತತ್ಕ್ಷಣವೇ ಮಾನ್ಯ ಶಾಸಕರನ್ನು ಸಂಪರ್ಕಿಸಿ, ಹಾಗೆಯೇ ಮಾನ್ಯ ಶಾಸಕರಾದ ಸುರೇಶ್ ಶೆಟ್ಟಿ ಗುರ್ಮೆ ಅವರನ್ನು, ಹಾಗೆಯೇ ಉಡುಪಿ ಶಾಸಕರಾದ ಯಶ್ಪಾಲ್ ಸುವರ್ಣ ಅವರನ್ನು ಸಂಪರ್ಕಿಸಿ ಕೂಡಲೇ ಮಣಿಪಾಲ ಆಸ್ಪತ್ರೆಯ ಎಲ್ಲ ವೈದ್ಯರನ್ನು ಸಂಪರ್ಕಿಸಿ ಅಲ್ಲಿ ತುರ್ತು ಚಿಕಿತ್ಸೆ ನೀಡುವಲ್ಲಿ ಸಂಪೂರ್ಣ ಸಹಕಾರವನ್ನು ಮಾಡಿದ್ದಾರೆ. ಹಾಗೆಯೇ ಈ ಮನೆಗೆ ತಹಶೀಲ್ದಾರ್ ಕೂಡ ಬರುವಂತೆ ಮಾಡಿ ತಹಶೀಲ್ದಾರ್ ಕಡೆಯಿಂದ ಸರ್ಕಾರದಿಂದ ಏನು ಸೌಲಭ್ಯ ಸಿಗಬೇಕೋ ಆ ಸೌಲಭ್ಯವನ್ನು ಮಾಡುವಲ್ಲಿ ಸಂಪೂರ್ಣವನ್ನು ಸಹಕಾರವನ್ನು ನೀಡಿ, ಅನಿವಾರ್ಯ ಕಾರಣದಿಂದ ಮೊನ್ನೆ ಅವರಿಗೆ ಬರಲಿಕ್ಕಾಗಲಿಲ್ಲ. ಆದರೂ ಈ ಕ್ಷಣದ ಸಂದರ್ಭದಲ್ಲಿ ಅವರು ಮನೆಗೆ ಭೇಟಿ ನೀಡಿ ನಮ್ಮೆಲ್ಲರನ್ನ ನೋಡಲು ಬಂದಿದ್ದಾರೆ. ಹಾಗೆ ಮನೆಯವರನ್ನು ಕೂಡ ಸಾಂತ್ವನ ಮಾಡಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಮಾತಿಗಾಗಿ ನಾವು ನಿರೀಕ್ಷೆಯಲ್ಲಿದ್ದೇವೆ.
ನಮ್ಮ ಶೋಭಾ ಪೂಜಾರ್ತಿಯವರು ಮೊನ್ನೆ ಆಕಸ್ಮಿಕವಾಗಿ ಪ್ರಕೃತಿಯ ಒಂದು ವಿಪರೀತ ಮಳೆ ಮತ್ತು ಗಾಳಿಗೆ ಮಲಗಿದಲ್ಲೇ ಈ ಗೋಡೆ ಬಿದ್ದು ಅವರಿಗೆ ಜೀವ ಮರಣ ಹೋರಾಟ ನಡೆಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶೋಭಾ ಮತ್ತು ನಾವು ಭಾಳ ವರ್ಷದಿಂದ ಅವರ ನಂಟಿದೆ. ಅವರು ಭಾಳ ಒಳ್ಳೆಯ ಒಂದು ಸಮಾಜ ಸೇವಕಿ ಮತ್ತು ನಾನು ಅಂತ ಹೇಳಿದರೆ ಭಾಳ ಪ್ರೀತಿ ಅವರಿಗೆ. ನಾನು ಏನು ಹೇಳಿದರೂ ಆಗುವುದಿಲ್ಲ ಅಂತ ಹೇಳ್ತಾ ಇರಲಿಲ್ಲ. ಅವಳಿಗೂ ಕೂಡ ನಾನು ಇವತ್ತು ಈ ರೀತಿ ಆಗಿದೆ, ಅದು ನಮಗೆ ದುಃಖ ಇದೆ. ನಾನು ಬ್ಯಾಂಗ್ಳೂರಲ್ಲಿದ್ದೆ ಆಗುವಾಗ ತಕ್ಷಣ ಏನು ಸಹಕಾರ ಮಾಡಬೇಕಾದನ್ನು ಮಾಡಿದ್ದೇನೆ. ಅದರ ಹಿಂದೆ ಕೂಡ ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನನ್ನ ಹತ್ರ ಸಹಕಾರ ಕೇಳಿದಾಗ ನಾನು ಅವಳು ಹೇಳಿದ್ದನ್ನು ಮಾಡಿದ್ದೇನೆ. ಇವತ್ತು ಶೋಭನಿಗೆ ಏನು ಸಮಸ್ಯೆ ಆಗಿದೆ ನನಗೆ ಗೋಪಾಲ್ ಸ್ವಾಮಿಯವರು ತಿಳಿಸಿದರು, ಹೀಗೆ ಹೀಗೆ ಆಗಿದೆ. ನಾನು ಬ್ಯಾಂಗ್ಳೂರಲ್ಲಿದ್ದೆ, ತತ್ಕ್ಷಣ ತಹಶೀಲ್ದಾರಿಗೆ ಫೋನ್ ಮಾಡಿದೆ, VAಗೆ ಫೋನ್ ಮಾಡಿದೆ, ಹೋಗಿ ರಿಪೋರ್ಟ್ ಮಾಡಿ ತಕ್ಷಣ ಅದಕ್ಕೆ ಏನು ಆಗಬೇಕು ಅದನ್ನು ಮಾಡಬೇಕು ಅಂತ. ಅಲ್ಲಿಗೆ ನಾನು ರಾಜಕೀಯ ಅದನ್ನೆಲ್ಲ ನೋಡಿಲ್ಲ. ತಕ್ಷಣ ಯಶ್ಪಾಲ್ ಸುವರ್ಣರಿಗೆ, ಉಡುಪಿ MLAರಿಗೆ ಫೋನ್ ಮಾಡಿದ್ದೆ. ಒಬ್ಬರು ನಮ್ಮ ಭಾಳ ಆತ್ಮೀಯರು, ಭಾಳ ಬಡತನದಲ್ಲಿರುವವರು, ಅವರು ಹೀಗೀಗೆ ಆಗಿದೆ, ನೀವು ವೈದ್ಯರಿಗೆ ತಿಳಿಸಬೇಕು, ಅಲ್ಲಿ ಏನೂ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ. ಕೂಡಲೇ ಅವರು ಆಸ್ಪತ್ರೆಗೆ ಫೋನ್ ಮಾಡಿದರು, ವೈದ್ಯರಿಗೆ ಹೇಳಿದರು. ಮತ್ತು ನನ್ನ ಹತ್ತಿಗೆ ಪುನಃ ಸಂಪರ್ಕ ಮಾಡಿ ಅವರ ನಂಬರ್ ಕೊಡಿ, ಅವರ ಮಗಳದ್ದು, ನಾನೇ ಮಾತಾಡ್ತೀನಿ ಅಂತ ಹೇಳಿದರು. ಮತ್ತು ಪುನಃ ಅಲ್ಲಿ ಆಯುಷ್ಮಾನ್ ಕಾರ್ಡ್ ಮಾಡುವುದು, ನಿಜವಾಗಿ ಆಯುಷ್ಮಾನ್ ಕಾರ್ಡ್ ನಾವು ಭಾಳ ಗ್ರಾಮಸ್ಥರಿಗೆ ಹೇಳ್ತೇನೆ, ಎಲ್ಲರೂ ಮಾಡಬೇಕು ಅಂತ. ಹೀಗೆ ತೊಂದರೆ ಆದಾಗ ಭಾಳ ಕಷ್ಟ ಆಗ್ತದೆ. ಆಗ ಶೋಭನಿಗೆ ಆಯುಷ್ಮಾನ್ ಕಾರ್ಡ್ ಇರಲಿಲ್ಲ. ನಾವು ಅಜ್ಜರೆ ಕಾಡಿಗೆ ಅಲ್ಲಿಯ ವೈದ್ಯಾಧಿಕಾರಿಗೆ, ಮುಖ್ಯಾಧಿಕಾರಿಗೆ ಹೇಳಿ ಅದು ಮಾಡಲೇಬೇಕು. ಅದು ದಿವಸ ಶನಿವಾರ ಇತ್ತು ಕಾಣ್ತದೆ, ಅವ್ರು ರಜೆ ಇತ್ತು ಅಂತ ಹೇಳಿದರು. ಇಲ್ಲ ಆಗಲೇಬೇಕು ಅಂತ ಹೇಳಿ ನಾವು ಒತ್ತಡ ಹಾಕಿ ನಮ್ಮ ಕಾಪು ಶಾಸಕರಿಗೂ ಹೇಳಿ, ಉಡುಪಿ ಶಾಸಕರಿಗೂ ಹೇಳಿ, ಅಧಿಕಾರಿಗಳಿಗೂ ಹೇಳಿ, ಅಲ್ಲಿ ನಮ್ಮ ಮಣಿಪಾಲದ ಸೂಪರ್ಡೆಂಟ್ ಜೈ ವಿಠಲ್ ಅಂತ ಇದ್ದಾರೆ, ಅವರಿಗೂ ಸಂಪರ್ಕ ಮಾಡಿ, ಡಾಕ್ಟರ್ ಶರತ್ ಅವರಿಗೂ ಸಂಪರ್ಕ ಮಾಡಿ, ಇದನ್ನು ಆಯುಷ್ಮಾನ್ ಕಾರ್ಡ್ ಮಾಡಬೇಕು, ಅವರಿಗೆ ಅವಕಾಶ ಕೊಡಬೇಕು, ಭಾಳ ಬಡವರಿದ್ದಾರೆ ಅಂತ ಹೇಳಿದೆವು. ತಕ್ಷಣ ಆ ಒಂದು ಆಯುಷ್ಮಾನ್ ಕಾರ್ಡ್ ಅದು ಸುರಿಗೆ ಸಾಫ್ಟ್ವೇರ್ ಓಪನ್ ಆಗ್ತಿರಲಿಲ್ಲ. ನಾನು ಅವರನ್ನು ಕಾಯಿಸಿ, ಆ ಯಾರ ಅವರ ಸಹೋದರಲ್ಲಿ ಇದ್ದರು, ಅವರಿಗೆ ಫೋನು ನಾನು ನಿರಂತರವಾಗಿ ಸಂಪರ್ಕದಲ್ಲಿದ್ದೆ. ಮತ್ತು ಆಯುಷ್ಮಾನ್ ಕಾರ್ಡ್ ರಿಲೀಸ್ ಆಯಿತು. ರಿಲೀಸ್ ಆದ ಮೇಲೆ ಬ್ಯಾಂಗ್ಳೂರಿಗೆ ಹೋದಾಗ ಅದು ಒಂದು ಓಕೆ ಆಯಿತು ಅವರಿಗೆ ಅಡ್ಮಿಷನ್ಗೆ, ಮತ್ತು ಆಪ್ರೇಷನಿಗೆ not allowed ಅಂತ ಬಂತು ಅಂತ ಹೇಳಿದರು. ಪುನಃ ಅವರು ಭಾಳ ಹೇಳಿದರು, ಆಪ್ರೇಷನ್ ಮಾಡಲಿಕ್ಕೆ ಡಾಕ್ಟ್ರು ಸಿದ್ಧರಿದ್ದಾರೆ, HOD ಕೇಳ್ತಾ ಇಲ್ಲ ಅಂತ. ತಕ್ಷಣ ನಾನು ದಿನೇಶ್ ಗುಂಡೂರಾವ್ ಅವರಿಗೆ ಸಂಪರ್ಕ ಮಾಡಿ, ನಮ್ಮ ಆರೋಗ್ಯ ಸಚಿವರಿಗೆ, ಆ ಏನು not okay not allowed ಬರ್ತಾ ಉಂಟು ಅದನ್ನು ಕೂಡಲೇ ಕ್ಲಿಯರ್ ಮಾಡಬೇಕು, ಬಡವರಿದ್ದಾರೆ, ಭಾಳ ಕಷ್ಟದಲ್ಲಿದ್ದಾರೆ, ನಾವು ಸ್ವಲ್ಪ ಸಮಯ ವಿಳಂಬ ಆದರೆ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದೆ. ತಕ್ಷಣ ಅಲ್ಲಿ ಕೂಡ ಓಕೆ ಆಗಿ ಬಂತು. ಆಯುಷ್ಮಾನ್ ಕಾರ್ಡಿನ ಮೂಲಕ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಮಾಡಿಸಿಕೊಡುವಂಥ ಭರವಸೆಯನ್ನು ಅಲ್ಲಿಯ ವೈದ್ಯರು ಹೇಳಿದ್ದಾರೆ, ನಾವು ನಮ್ಮ ಜನಪ್ರತಿನಿಧಿಗಳು ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ನಾನು ಅವರು ಏನು ಖರ್ಚು ವೆಚ್ಚ ಆಗಿದೆ, ಮುಖ್ಯಮಂತ್ರಿಗಳ ವಿಶೇಷ ಪರಿಹಾರ ನಿಧಿಯಡಿ ನಾವು ಅವರ ಎಲ್ಲ ಅದು ಏನು ಆಸ್ಪತ್ರೆ ಬಿಲ್ಲಿದೆ ಅದನ್ನು ಕಳಿಸಿಕೊಡ್ಲಿಕ್ಕೆ ಹೇಳಿದ್ದೇನೆ. ಅದನ್ನೆಲ್ಲ ನಾನು ಮಾನ್ಯ ಐವನ್ ಡಿಸೋಜರ್ ಅವರಿಗೆ, ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೆ ಸಂಪರ್ಕ ಮಾಡಿದ್ದೇನೆ. ಅವರ ಶಿಫಾರಸಿನ ಮೂಲಕ ಅದನ್ನು ಕೂಡ ಮಾಡಿಸಿಕೊಡ್ತೇವೆ. ಈ ಮನೆಯನ್ನು ಸಂಪೂರ್ಣವಾಗಿ ಇದನ್ನು ನೂತನ ಮನೆ ನಿರ್ಮಿಸಲಿಕ್ಕೆ ನಾನು ಗ್ರಾಮ ಪಂಚಾಯಿತಿಯ PDO ಅವರಿಗೆ ಹೇಳಿದ್ದೇನೆ. ಅದಕ್ಕೆ ಅವರಿಗೆ ಏನು ಮನೆ ಕಟ್ಟಲಿಕ್ಕೆ ಏನೆಲ್ಲ ಬೇಕು ಅದನ್ನು ಕೊಡಿಸ್ತೇವೆ. ಸಾರ್ವಜನಿಕರು ಕೂಡ, ಅವರು ಭಾಳ ಬಡ ಕುಟುಂಬದವರು, ಆದರೆ ಭಾಳ ಒಳ್ಳೆಯ ವಿದ್ಯಾವಂತರು. ಅವರ ರಮೇಶ ಕೂಲಿ ಕೆಲಸ ಮಾಡೋದು, ಶೋಭಾ ನನ್ನೊಟ್ಟಿಗೆ ಕೂಡ ಕೆಲಸ ಮಾಡ್ತಾಯಿದ್ರು. ಆದ್ದರಿಂದ ಆ ಶೋಭನ ಜೀವ ಹೇಗಾದರೂ ಉಳಿಲೇಬೇಕು. ನಾನು ನಿರಂತರ ಸಂಪರ್ಕ ಮಾಡ್ತಾ ಇದ್ದೇನೆ. ಯಾವುದೇ ರೀತಿಯ ತೊಂದರೆ ಆದರೂ ನಾವು ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ. ಬೆಳಪು ಗ್ರಾಮದಲ್ಲಿ ಜಾತಿ, ಮತ, ಧರ್ಮ ಯಾವುದೂ ಕೂಡ ಇಲ್ಲ. ಇಲ್ಲಿ ಇರುವಂಥದ್ದು ಮಾನವೀಯತೆ. ಯಾರೇ ಆಗಲಿ ಇಂಥ ಅನೇಕ ಸಮಸ್ಯೆಗಳು ಎದುರಾದಾಗ ನಾವು ಎದುರು ನಿಂತು ಅವರಿಗೆ ಸಹಕಾರ ಮಾಡುವಂಥ ಕೆಲಸ ಮಾಡಿದ್ದೇವೆ. ನಿನ್ನೆ ನಾವು ಕಾರುಣ್ಯದವರು ಏನು ಒಂದು ಜನರಿಗೆ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ TV ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಇಂಥ ಮಾನವೀಯತೆ ಮೆರೆಯುವಂಥದ್ದು ನಿಮ್ಮ ದೊಡ್ಡತನ. ಈ ನಮ್ಮ ಶೋಭನಿಗೆ ಏನು ಚಿಕಿತ್ಸೆ ಉಂಟು, ಅದಕ್ಕೆ ಏನು ಸಹಕಾರ ಉಂಟು, ಎಲ್ಲರೂ ಮಾಡ್ತೇವೆ. ಜನರು ಕೂಡ ಸಹಕಾರ ಮಾಡಲಿ, ಅವರ ಮುಂದಿನ ಜೀವನಕ್ಕೆ ಒಂದು ದಾರಿದೀಪ ಆಗಲಿ. ಅವಳಿಗೆ ಭಾಳಷ್ಟು ಬೆಡ್ ರೆಸ್ಟ್ ಬೇಕಾಗ್ಬೋದು ಮುಂದೆ ಕೂಡ. ಆದರೆ ಮಕ್ಕಳು ಭಾಳ ಅನಾಥರಿದ್ದಾರೆ. ಎರಡು ಹೆಣ್ಣು ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಆದ್ದರಿಂದ ಒಳ್ಳೆಯ ಸಹಕಾರ. ನಾನು ಕೂಡ ಈಗ ನಮ್ಮ ಬೆಳಪು ಸೇವಾ ಸಹಕಾರಿ ಸಂಘದಿಂದ ಒಂದು 25,000 ರೂಪಾಯಿ ಸಹಕಾರವನ್ನು ಮಾಡಿದ್ದೇನೆ. ಪಂಚಾಯತಿಯಿಂದ ಕೂಡ ಸಹಕಾರ ಮಾಡ್ತೇನೆ. ನಾವೆಲ್ಲ ನಮ್ಮ ಗ್ರೂಪಿಂದ ಎಲ್ಲರ ಹತ್ರ ಸಹಕಾರ ಮಾಡಲಿಕ್ಕೆ ಬೊಂಬಾಯಿ ಅವರಿಗೆಲ್ಲ ಈಗಾಗಲೇ ಸಂಪರ್ಕವನ್ನು ಮಾಡಿದ್ದೇವೆ. ಆದ್ದರಿಂದ ಯಾವುದೇ ರೀತಿಯ ಚಿಂತೆ ಬೇಡ. ಶೋಭನ ಈ ಒಂದು ವಿಚಾರದಲ್ಲಿ ನಾವೆಲ್ಲ ಶೋಭನ ಜೊತೆಗಿದ್ದೇವೆ. ಇದೆಲ್ಲ ನಮ್ಮ ಪ್ರೀತಿಯ ಗ್ರಾಮಸ್ಥರು. ನಮ್ಮ ಗ್ರಾಮದ ಒಂದು ಜನರಿಗೆ ನೋವಾದರೆ ನಮಗೆಲ್ಲ ನೋವಾಗ್ತದೆ ಅಂತ ಶೋಭನ ವಿಚಾರದಲ್ಲಿ ನಾವೆಲ್ಲ ಒಂದಾಗಿದ್ದೇವೆ. ಎಲ್ಲ ಇಲ್ಲಿ ಮುಸಲ್ಮಾನರು ಕೂಡ, ಕ್ರೈಸ್ತರು ಕೂಡ, ನಮ್ಮ ಬೇರೆ ಬೇರೆ ಜನರು ಕೂಡ ನಾವಿದ್ದೇವೆ ನಿಮ್ಮೊಟ್ಟಿಗೆ ಅಂತ ಅನೇಕರು ಹೇಳಿದ್ದಾರೆ. ಆದ್ದರಿಂದ ಆ ಒಂದು ಯಾವುದೇ ರೀತಿಯ ನಾವು ಇಲ್ಲಿ ಬರೋದಕ್ಕಿಂತ ಜಾಸ್ತಿ ನಾವು ನಮ್ಮ ಕರ್ತವ್ಯವನ್ನು ಎಲ್ಲಿ ಅವಳಿಗೆ ಬೇಕು ಅದನ್ನು ನಾವು ಮಾಡಿದ್ದೇವೆ. ಆದ್ದರಿಂದ ಈ ದಿನ ಬಂದಿದ್ದೇವೆ. ಮುಂದೆ ಮನೆಯೆಲ್ಲ ನಿರ್ಮಾಣ ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ರಿಗೂ ಅವರ ಶೋಭಾ ಆದಷ್ಟು ಬೇಗ ಚೇತರಿಕೆ ಆಗಲಿ ಎಂಬುದೇ ನಮ್ಮ ದೇವರ ಹತ್ರ, ಎಲ್ಲೂರು ಉಲ್ಲಾಯನ ಹತ್ರ, ಆ ಕುಂಜೂರು ಉಲ್ಲಾಲಿ ಹತ್ರ ನಮ್ಮ ಒಂದು ಬೇಡಿಕೆ. ನಮ್ಮ ದೇವರ ಹತ್ರ ಆ ದೇವರವರ ಜೀವಕ್ಕೆ ಯಾವುದೇ ರೀತಿಯ ತೊಡಕಾಗದೆ, ಅವರ ಅಂಗಕ್ಕೂ ಯಾವುದೇ ತೊಡಕಾಗದೆ, ಮುಂದೆ ಹಿಂದೆ ಯಾವ ರೀತಿ ಇದ್ದಳು ಅದೇ ರೀತಿ ಆಗುವಂತೆ ಆಗಲಿ ಅಂತ ನಾವು ದೇವರ ಹತ್ರ ಬೇಡಿಕೊಳ್ತೇವೆ.
ಎಲ್ಲರಿಗೂ ನಮಸ್ತೆ.
ನಾವು ತುಂಬ ವರ್ಷದಿಂದ ಅಧ್ಯಕ್ಷರು ಮತ್ತು ನಾನು, ಶೋಭಾ, ವಿಜಯಲಕ್ಷ್ಮಿ ಎಲ್ಲ ಒಟ್ಟಿಗೆ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದೇವೆ. ಒಳ್ಳೆಯ ಒಂದು ಕಾರ್ಯಕರ್ತೆ ಮತ್ತು ಒಳ್ಳೆಯ ಮನೋಭಾವನೆ ಇರುವವರು. ನಮ್ಮ ಅಧ್ಯಕ್ಷರು ಅಂದರೆ ತುಂಬ ಪ್ರೀತಿ ಅವರಿಗೆ. ಅಧ್ಯಕ್ಷರು ಏನು ಹೇಳಿದರೂ ಆಗುವುದಿಲ್ಲ ಅಂತ ಹೇಳುವುದಿಲ್ಲ. ಯಾವ ಟೈಮಲ್ಲಿ ಅಧ್ಯಕ್ಷರನ್ನು ಬಿಟ್ಟು ಕೊಡಲಿಲ್ಲ. ಆದಷ್ಟು ಎಲ್ಲರೂ ಸಹಕಾರ ಮಾಡ್ತೇವೆ. ಶೋಭನಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.